ಬೇಕು ಅವ್ರು ಹೇಳಿದ್ದಾರೆ ಮಹರ್ಷಿಗಳು, ಎಲ್ಲರಿಗೂ ಹೇಳ್ದಂಗೆ ಇವ್ರಿಗೂ ಹೇಳಿದ್ದಾರೆ. ಅದನ್ನೇ ಇವ್ರು ತಗೊಂಡು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಅನ್ಕಾನ್ಷಿಯಸ್ ಆಗೋ ಥರ ಏನೂ ಇರಲಿಲ್ಲ. ಇವ್ರಾಗಿ ಇವ್ರು ಮಾಡ್ಕೊಂಡು ಇವ್ರ ಹೆಸರು ಕೆಡಿಸ್ಕೊಂಡಿದ್ದಾರೆ ಅಷ್ಟೇ. ಈಗ ಅವ್ರ ಹೆಸರು ಅವರೇ ಕೆಡಿಸ್ಕೊಂಡಂಗಾಯ್ತು.
ಯಾರ ಹೆಸರು ಕೆಡಿಸ್ಕೊಂಡಿದ್ದಾರೆ ಅಂತಾರೆ? ಡ್ರೋನ್ ಪ್ರತಾಪ್ ಅವರು ಒಬ್ಬ ಸ್ವಾಮೀಜಿ ಆದವರು ಒಬ್ಬ ಮಗ
ಹೌದು, ಸ್ವಾಮೀಜಿ ಏನು ಹೇಳ್ಬೇಕೋ ಡೈರೆಕ್ಟಾಗಿ ಅದನ್ನ ಹೇಳಿದ್ದಾರೆ. ಎಲ್ಲರಿಗೂ ಹೇಳ್ದಂಗೆ ಇವ್ರಿಗೂ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ನೀನು ಹೊರದೇಶಕ್ಕೆ ಹೋಗು, ರಿಲೇಷನ್ಶಿಪ್ಪಲ್ಲಿ ಇಲ್ಲಿರೋದು ಬೇಡ ಅಂತ ಹೇಳಿದ್ದಾರೆ. ಅವಾಗ ಇವ್ರು ಪ್ರತಾಪ್ ಅವ್ರು ಏನು ಕೇಳಿದ್ರು? ನಾನು ಫಾರಿನಲ್ಲಿ ಇರಬೇಕಾ ಇಂಡಿಯಾಲ್ಲಿ ಇರಬೇಕಾ ಅಂದರು. ಇಂಡಿಯಾಗಿಂತ ನೀವು ಫಾರಿನ್ಗೆ ಹೋದರೆ ಒಳ್ಳೇದು ಅಂತ.
ತಂದೆ ತಾಯಿ ಜೊತೆ ಇರಬಾರ್ದು ಅಂತ ಹೇಳ್ಬಿಟ್ರಲ್ರಿ.
ಅದಿದೆ ಶಾಸ್ತ್ರದಲ್ಲಿ ಬಂದಿದೆ ಹೇಳಿದ್ದಾರೆ.
ಅಂದ್ರೆ
ವಿಳೆದೆಲೆ ಶಾಸ್ತ್ರ ಮಾಡಿದ್ದಾರೆ ಅವರು, ನೋಡಿ ಹೇಳಿದ್ದಾರೆ.
ತಂದೆ ತಾಯಿಯಿಂದ ದೂರ ಇರೋದು ಅದೆಂತ ಶಾಸ್ತ್ರ ಅಂತಾರೆ.
ಶಾಸ್ತ್ರ ಅಲ್ಲ, ಅವ್ರ ಮಹರ್ಷಿಗಳು ಬಂದಿರೋದೇ ಅದನ್ನು ಹೇಳೋದಕ್ಕೆ ಅಂತ.
ಹಾ,
ಅದನ್ನು ಇವ್ರು ಕನ್ಫರ್ಮ್ ಕ್ಲೀನಾಗಿ ಒಬ್ರಲ್ಲ ಇಬ್ರು ನಾಲ್ಕು ಜನ ಹತ್ರ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಂಡಿಲ್ಲ. ಏನೋ ಅಲ್ಲಿ ಬೇರೆ ಪ್ಯಾನಿಕ್ ಆಗುತ್ತೆ ಅಂತ ಅವ್ರಂದ್ರು ಅಂತ ಎಲ್ಲ ಸೇರ್ಕೊಂಡು ಮಾಡ್ಕೊಂಡು ಇವ್ರಾಗ ಇವರು ಇವ್ರದಾಗ ಇವ್ರು ಮಾಡ್ಕೊಂಡು.
ತಂದೆ ತಾಯಿನೇ ಮೊದಲು ದೇವರು ಅಂತ ಹೇಳ್ತಾರೆ, ಇವರು ಎಲ್ಲಿಂದ ಹೆಂಗೆ ಅಂತ.
ಅವ್ರ ತಂದೆ ತಾಯಿಯಿಂದ ಎಷ್ಟೋ ದಿನ ಆಗಿತ್ತು ಮಾತಾಡಿ, ತಂದೆ ತಾಯಿ ಹತ್ರ ಅವ್ರು ಮಾತಾಡ್ತಿರ್ಲಿಲ್ಲ.
ಹಾ ಹಾ ಹಾ
ಅವ್ರ ತಂದೆ ಬಂದಿದೆ ಈಗ ಬಿಗ್ ಬಾಸಿಗೆ ಬಂದ್ಮೇಲೆ ಬಂದು ಮಾತಾಡಿರೋದು.
3 ವರ್ಷ ಆದ್ಮೇಲೆ.
ಹೌದು.
ಹಾಂ, ಅಷ್ಟೇ.
ಹಾ, ಅಲ್ಲ, ಇಲ್ಲಿ ಜ್ಯೋತಿಷ್ ಅವ್ರ ಮಾತು ನಂಬೇಕಂತೀರ ನಂಬಾರ್ದು ಅಂತೀರ?
ಅವರು ಕೆಲವು ನಂಬಬೇಕು, ಕೆಲವು ನಂಬಾರ್ದು ಅಷ್ಟೇ.
ಹಾ
ಇವ್ರು ನಂಬಾರ್ದು ಅನ್ನೋದಾಗಿದ್ರೆ ಇರಬೇಕಾಗಿತ್ತು. ಇವ್ರು ನೋಡೋಣ ನಮ್ಮ ತಂದೆ ತಾಯಿ ಹತ್ರ ಹೋದ್ರೆ ಏನಾಗುತ್ತೆ ಅಂತ ಇವರು ಇರ್ಬೋದಾಗಿತ್ತು.
ಹಾ ಹಾ.
ನನ್ನ ಎಲ್ಲರೂ ಪ್ಯಾನಿಕ್ ಅಂದ್ಬಿಟ್ರು, ಹಂಗನ್ಬಿಟ್ರು ಹಿಂಗನ್ಬಿಟ್ರು ಅಂತ ಊಟ ಬಿಟ್ರೆ ಇವ್ರಿಗೆ ಅನ್ಕಾನ್ಷಿಯಸ್ ಆದ್ರೂ ಹೊರ್ತು ಬೇರೆ ಯಾರಿಗೇನೂ ಆಗಲ್ಲ.
ಅಲ್ಲಿನೂ ಒಂದ್ ರೀತಿಯಲ್ಲಿ ನಾನು ಇಲ್ಲಿರ್ಬೇಕಾ ವಿದೇಶಕ್ಕೆ ಹೋಗ್ಬೇಕಾ ಅಂತ ಕೇಳ್ಬಿಟ್ರು.
ಅದನ್ನ ಹೋಗಿ ಮನೇಲಿ ಯೋಚನೆ ಮಾಡ್ಬೋದಾಗಿತ್ತು. ಇಲ್ಲೇ ಬಿಗ್ ಬಾಸ್ ಅಲ್ಲೆಲ್ಲ ಮಾಡೋದು, ಅಲ್ಲಿ ಹೋಗಿ ಮಾಡ್ಬೇಕಾಗಿತ್ತು.
ಹ್ಮ್ ಹಾ ಹಾ
ಬಿಗ್ ಬಾಸಿಗೆ ಚಾನ್ಸಸ್ ಸಿಕ್ಕದೇ ಒಂದು ದೊಡ್ಡಿದು ಅಂಥದ್ರೊಳಗೆ ಇವ್ರಿಗೆ ಸಿಕ್ಕಿದೆ ಅಂದ್ರೆ ಇರೋ ಹೆಸರು ಇವರಾಗಿ ಇವ್ರು ಕೇಳ.
ಹೌದು. ಬಿಗ್ ಬಾಸ್ ಇಂದನೇ ಅವ್ರ ಅಪ್ಪ ಅಮ್ಮ ಒಂದಾಗಿರೋದು ಅವರು.
ಪ್ರಥಮ್ ಹೇಳದ್ನಲ್ಲ, ಇವನಾಗ ಇವನ್ನೆಲ್ಲ ಕೆಡಿಸ್ಕೊಂಡ.
Sudeep ಸರ್ bigg boss ಹೇಗೆ ನಡೆಸ್ತಾರಮ್ಮ?
ಸೊ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರದ್ದೇನು ಹೊಸ್ತೇನಲ್ಲ, ಅವ್ರು ತುಂಬ ಹಳುತ್ತಾ ಇದರಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇರೋದನ್ನ ಕರೆಕ್ಟಾಗಿ ಅವ್ರು ಹೇಳ್ತಾರೆ.
ವಿನಯ್ ಸರ್ ಇದಾರಲ್ವಾ? ವಿನಯ್,
ವಿನಯ್ ಸ್ವಲ್ಪ ಅವರು ಇದು ಜಾಸ್ತಿ, ಕಟ್ನಿಟ್ ಜಾಸ್ತಿ, ಏನು ಮಾತಾಡ್ತಾರೋ ಯಾಕೆ ಮಾತು ದೋತಕ್ಕೆ ಅಷ್ಟೇ ಅವರು.
ಹಾ ಹಾ
ಸಂಗೀತ,
ಸಂಗೀತ ಸ್ವಲ್ಪ ರಫ್ ಅನ್ಸುತ್ತೆ ನಮಗೆ ಸಂಗೀತ.
ಹಾ ಹಾ.
ಕಾರ್ತಿಕ್ ಇದಾರೆ.
ಕಾರ್ತಿಕ್ ಪರವಾಗಿಲ್ಲ ಇರೋದ್ರೊಳಗೆ ಅಷ್ಟೇನೆ.
ತನಿಷಾ ಬೆಂಕಿ
ಹಾಂ,
ಯಾರು ಗೆಲ್ಬೋದಂತೀರ?
ಏನೋ ಕೆಲವ್ರು ಲೇಡೀಸ್ ಅಂತಾರೆ, ನಮ್ಮಿದ್ರೊಳಗೆ ಇವನು ತುಕಾಲಿ ಏನೋ ಇರ್ಬೋದೇನೋ ಅನ್ಕೊಂಡಿದೀವಿ.
ಹಾ ಹಾ ಹಾ.
ನೋಡೋಣ ಸರ್ ಮೇಲೆ ಅವ್ರು ಅದು.
ಕಾಮಿಡಿ ವರ್ಕ್ ಆಗುತ್ತೆ ತುಕಾಲಿ ಸಂತೋಷ.
ಹಾಂ,
ಕಾಮಿಡಿ ಇಷ್ಟ ಆಗುತ್ತಾ ಅಂತ?
ಪರವಾಗಿಲ್ಲ, ಸ್ವಲ್ಪ ಏನೋ ತೀರಾ ಬೇಜಾರು ಇರೋರಿಗೆ ನೋಡೋ ಸ್ವಲ್ಪ ಎಂಜಾಯ್ ಮಾಡ್ಬೋದು ಅಷ್ಟೇ. Thank you.
ಡ್ರೋನ್ ಪ್ರತಾಪ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
Drone Pratap ಮುಂದೆ ಈ ಥರ ಆಗದೆ ಅವನ ಜೀವನ ಅವನು ರೂಪಿಸ್ಕೋಬೇಕು ಅಷ್ಟೇ. ಬಿಗ್ ಬಾಸಿಗೆ ಸಿಕ್ಕಿರೋದೇ ಒಂದು ಚಾನ್ಸು ದೊಡ್ಡದು, ಅದ್ರೊಳಗೂ ಈ ಥರ ಮಾಡಕ್ಕೆ ಹೋಗ್ಬಾರ್ದು, ಯೋಚನೆ ಮಾಡಬೇಕಾಗಿತ್ತು. ಯಾಕಂದ್ರೆ ಅಷ್ಟು ಫೇಮಸ್ ಆಗಿದ್ದ ಅವನು ಆಲ್ರೆಡಿ, ಅವಾಗೂ ಅವನ ಹೆಸರು ಕೇಳಿಸ್ಕೊಂಡ ಅಷ್ಟೆ.
ಎಸ್ ಎಸ್. ಈ ಹಾಸ್ಪಿಟ್ಲ್ಗೆ ಹೋಗೋದು ಬರೋದು ಏನು ಇತ್ತೀಚೆಗೆ ಈ ಸೀಸನ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ ರೀ.
ಜಾಸ್ತಿ ಆಗ್ತಾ ಇದೆ ಅಂದರೆ ಇವ್ರು ಅನ್ಕಾನ್ಷಿಯಸ್ ಅದು ಇನ್ನೇನು ಮಾಡ್ತಾರೆ ಬಿಗ್ ಬಾಸಲ್ಲಿ, ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಅಷ್ಟೇ.
ಹ್ಮ್. Yes, thank you ಅಮ್ಮ.
ನಮಸ್ತೆ.